ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಿವೃತ್ತ ಪ್ರಾಧ್ಯಾಪಕ ನಟರಾಜ್ ಎಂಕೆ ಅವಿರೋಧವಾಗಿ ಆಯ್ಕೆಯಾದರು. ಮಿರ್ಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಗೆ ನಟರಾಜ್ ಎಂಕೆ ಮಾತ್ರ ನಾಮಪತ್ರ ಸಲ್ಲಿಸಿದರು. ಮತ್ತಾರು ನಾಮಪತ್ರ ಸಲ್ಲಿಸದೆ ಇದ್ದುದರಿಂದ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಸಹಕಾರ ಇಲಾಖೆಯ ರವಿ ನಟರಾಜ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ಹಿಂದೆ ಅಧ್ಯಕ್ಷರಾಗಿದ್ದ ಭಾಸ್ಕರ್ ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಒಪ್ಪಂದದಂತೆ ಹನ್ನೆರಡು ಜನ ಸದಸ್ಯರು ಸೇರಿ ನಟರಾಜ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಹಾಗೂ ಎಲ್ಲಾ ರೈತರಿಗೆ ಸಕಾಲದಲ್ಲಿ ಸಾಲ ಸೌಲಭ್ಯ ನೀಡುವ ಜೊತೆಗೆ ವಸೂಲಾತಿಯನ್ನು ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಚುನಾವಣೆಯನ್ನು ಸಹಕಾರ ಇಲಾಖೆಯ ರವಿ ನಡೆಸಿಕೊಟ್ಟರೆ ಸಂಘದ ಕಾರ್ಯದರ್ಶಿ ಮಂಜುನಾಥ್ ಸಹಕಾರ ನೀಡಿದರು. ಸದಸ್ಯರಾದ ಭಾಸ್ಕರ್, ಧ್ರುವಕುಮಾರ್, ರಂಗಸ್ವಾಮಿ, ಕಿರಣ್ಕುಮಾರ್, ಬೈರಾಜಿ ಪಾಪನಾಯಕ, ರಮೇಶ್, ಕಮಲಮ್ಮ, ಸುಶೀಲಮ್ಮ, ಸುಧಾಕರ ಹಾಗೂ ಜೆಡಿಎಸ್ ಮುಖಂಡರಾದ ರಾಧಾಕೃಷ್ಣ, ನಾಗೇಶ್, ಅರವಿಂದ, ಕೃಷ್ಣಗೌಡ, ಪ್ರಕಾಶ್, ಕೆಂಪೇಗೌಡ, ಮುರಳಿ, ಬಾಲರಾಜ್, ಸಿಬ್ಬಂದಿಗಳಾದ ಅನುಷಾಕುಮಾರ್, ಬಸವರಾಜ್ ಇದ್ದರು. ವರದಿ ಮಹದೇವ್ ಸಿಸಿ ಬೇರ್ಯಾ, ನ್ಯೂಸ್ ಕನ್ನಡ ಸಿಸಿಟಿವಿ, ಮೈಸೂರು.